ಬಾರ್ಗಳನ್ನು, ಅಂದರೆ ಈ ಮದ್ಯಪಾನ ಮಾಡುವ ಎಣ್ಣೆ ಅಂಗಡಿಗಳನ್ನೆಲ್ಲ ಊರೊಳಗಡೆ ಇಟ್ಟುಕೊಂಡಿದ್ದೀರಿ. ಆದರೆ ಮೇಲ್ನೋಟಕ್ಕೆ ಹೇಳ್ತೀರಿ ಮದ್ಯಪಾನ ಕೆಟ್ಟದ್ದು, ಮದ್ಯಪಾನ ಮಾಡಬಾರ್ದು, ಅಯ್ಯೋ ಎಷ್ಟು ಸಂಸಾರಗಳು ಬೀದಿಗೆ ಬಂದು, ಮನುಷ್ಯನ ವಿವೇಕವನ್ನು ಹಾಳು ಮಾಡುತ್ತೆ ಮದ್ಯಪಾನ. ಹಾಗೆ ಮದ್ಯಪಾನ ಮಾಡಲಿಕ್ಕೋಸ್ಕರ ಏನೆಲ್ಲ ಅವಘಡಗಳನ್ನು ಅಥವಾ ಅನ್ಯಾಯಗಳನ್ನು ಮಾಡ್ತಾನೆ ಒಬ್ಬ ಕುಡುಕ. ಹಾಗಾಗಿ ಬಾರ್ಗಳನ್ನು ಮುಚ್ಚಿಸಬೇಕು, ಅದು ಸರಿ ಇಲ್ಲ, ಇದು ಸರಿ ಇಲ್ಲ ಅಂತ ನಾವೆಲ್ಲರೂ ಹೇಳ್ತೀವಲ್ಲ, ಅದನ್ನು ಊರೊಳಗಡೆ ಯಾಕೆ ಮಾಡಿದ್ದೀವಿ? ಈಗ ನೋಡಿ, ನಮಗೆ ನಾವು ಎಷ್ಟು ಸತ್ಯದಿಂದ ದೂರ ಇದ್ದೀವಿ ಅಂದರೆ, ನೀವೊಂದು ವೇಳೆ ಸ್ಮಶಾನವನ್ನು ಊರು ಒಳಗಡೆ ಮಾಡಿ, ಪ್ರತಿಯೊಬ್ಬನಿಗೂ ಕೂಡ ಆ ಸ್ಮಶಾನವನ್ನು ನೋಡಿದಾಗ ಅಯ್ಯೋ ನಮ್ಮ ಬದುಕು ಒಂದು ದಿವಸ ಹೀಗೆ ಅಲ್ವೇ, ನಾವು ಒಂದು ದಿವಸ ಸಾಯ್ತೀವಿ, ನೋಡು ಅಲ್ಲಿ ಸಮಾಧಿ ಇದೆಯಲ್ಲ, ಆ ವ್ಯಕ್ತಿ ಇದ್ದಾನಲ್ಲ, ಅವನು ಕಳೆದ 2 ವರ್ಷದ ಹಿಂದೆ ಬದುಕಿದ್ದ, ಸುಮ್ಮನೆ ಬದುಕಿರಲಿಲ್ಲ ಸ್ವಾಮಿ. ಅವನು ಅದೇ ಊರಿನ ಯಾರೋ ಬಡವರ ಅಥವಾ ಅಸಹಾಯಕ ಒಂದು ಕುಟುಂಬ ಇತ್ತು, ಅವರ ಆಸ್ತಿನೆಲ್ಲ ದೌರ್ಜನ್ಯ ಮಾಡಿ ಬರ್ಸ್ಕೊಂಡ್ಬಿಟ್ಟ, ಕೇಸ್ ಹಾಕಿದ್ರೆ ದುಡ್ಡು ಕೊಟ್ಟು ಅದನ್ನು ಮುಚ್ಚಿಸ್ಬಿಟ್ಟ. ಆದರೆ ಈಗ ನೋಡು, ಎದೆ ಮೇಲೆ ಮಣ್ಣು ಹಾಕೊಂಡು ಮಲಗಿದ್ದಾನೆ ಸ್ಮಶಾನದಲ್ಲಿ. ಅಯ್ಯೋ ಎಂಥವ್ರ ಬದುಕು ಒಂದು ದಿವಸ ಹೀಗೆ ಅಲ್ವೇ, ಇಲ್ಲ ನಾನು ಹಾಗೆ ಮಾಡಬಾರ್ದು. ಅಂದರೆ ಊರು ಒಳಗಡೆ ಸ್ಮಶಾನ ಇದ್ದರೆ ಎಲ್ರಿಗೂ ಬೆಳಗೆದ್ರೆ ಕಾಣಬೇಕು, ಹಾಗೆ ಇದ್ದಿದ್ರೆ ಬಹುಶಃ ಮನುಷ್ಯನ ಅಹಂಕಾರ ಕಡಿಮೆ ಆಗ್ತಿತ್ತು. ಅಥವಾ ಅಂದರೆ ಸ್ಮಶಾನ ಅನ್ನೋದು ಸತ್ಯ, ಅಥವಾ ಬದುಕನ್ನು ಹೀಗೆ ಬದುಕಬೇಕಪ್ಪ, ಅಹಂಕಾರ ಇಲ್ಲಂಗೆ ಬದುಕಬೇಕು, ಒಂದಲ್ಲ ಒಂದು ದಿವಸ ನಾನೂ ಸಾಯ್ತೀನಿ, ಹೀಗೆ ಸಾಯುವ ಈ ಬದುಕನ್ನು ಯಾಕೆ ನಾನು ಕುಡಿದು ಕೆಟ್ಟ ಹೆಸರು ತಗೊಂಡು ಅವ್ರಿಗೂ ಹೊಡೆದು ಬಡ್ದು ಅನ್ಯಾಯ ಮಾಡಿ ಇನ್ನೊಬ್ಬರದ್ದು ಕಿತ್ಕೊಂಡು ನಾನು ಯಾಕೆ ಬದುಕಬೇಕು, ಅಯ್ಯೋ ನಾನು ಒಂದು ದಿವಸ ಸಾಯೋದಲ್ವೇ ಅಂತ ಅನ್ನಿಸ್ತಿತ್ತೋ ಏನೋ. ಸ್ಮಶಾನ ಊರೊಳಗಡೆ ಇರಬೇಕಿತ್ತಲ್ಲ. ಆದ್ರೆ ಹಂಗಲ್ಲ, ನಾವು ಯಾವುದನ್ನು ಅಸತ್ಯ ಅಥವಾ ಬಾರು ಅಂದರೆ ಎಣ್ಣೆ ಹೊಡೆಯೋದು ಸರಿಯಲ್ಲಪ್ಪ, ಮದ್ಯಪಾನ ಒಳ್ಳೇದಲ್ಲ, ಅದನ್ನು ತನ್ನ ಊರು ಮಧ್ಯದಲ್ಲಿ ಇಟ್ಕೊಂಡಿದ್ದೀವಿ. ಆದರೆ ಸತ್ಯ ಸ್ಮಶಾನ ಅನ್ನೋದನ್ನು ತಗೊಂಡೋಗಿ ಊರು ಹೊರಗಡೆ ಇಟ್ಟಿದ್ದೀವಿ. ಯಾಕಂದರೆ ಸತ್ಯದ ಜೊತೆ ಬದುಕಲಿಕ್ಕೆ ಖಂಡಿತ ಎಲ್ರಿಗೂ ಸಾಧ್ಯವಿಲ್ಲ. ಎಷ್ಟು ದೊಡ್ಡ ದುರಂತ ಅಲ್ವೇ ಇದು. ನಾವೆಲ್ಲರೂ ಕೂಡ ಸುಮ್ಮನೆ ಹಾಗೆ ಯೋಚನೆ ಮಾಡಬೇಕು ಈ ವಿಚಾರವಾಗಿ. ಸತ್ಯದ ಜೊತೆ ಬದುಕಲಿಕ್ಕೆ ಎಷ್ಟು ಜನಗಳಿಗೆ ಸಾಧ್ಯ ಇದೆ? ಬುದ್ಧ ಮಹಾನುಭಾವರು ತನ್ನ ಸನ್ಯಾಸಿ ಶಿಷ್ಯರಿಗೆ ಹೇಳ್ತಾ ಇದ್ರು, ಬದುಕನ್ನು ನೀವು ಅರ್ಥ ಮಾಡಿಕೊಳ್ಬೇಕು ಅಂದರೆ ಹೋಗಿ ಸ್ಮಶಾನದಲ್ಲಿ ಸುಮ್ಮನೆ ಗಮನಿಸ್ತಾ ಕೂತ್ಕೊಳ್ಳಿ. ಅಲ್ಲಿ ಇರುವ ಪ್ರತಿಯೊಂದು ಗುಂಡಿ ಅಥವಾ ಗೋರಿಗಳೇನಿದ್ದಾವೆ, ಸತ್ತವರ ಆ ಗುಂಡಿಗಳು, ಅದನ್ನು ನೀವು ತುಂಬ ಗಮನ ಇಟ್ಟು ನೋಡಿದ್ರೆ ಅದಕ್ಕಿಂತ ದೊಡ್ಡ ಜೀವನ ಪಾಠವಿಲ್ಲ. ಅಂದರೆ ಬುದ್ಧ ಭಗವಾನರು ಶಿಷ್ಯರಿಗೆ ಬದುಕನ್ನು ಅರ್ಥ ಮಾಡಿಕೊಳ್ಳಿಕ್ಕೆ ಸ್ಮಶಾನಕ್ಕೆ ಕಳಿಸ್ತಾ ಇದ್ರಂತೆ.
ಅದು ಹಾಗೆ ಈ ಕಥೆಯಿಂದ ನಾವು ಅರ್ಥ ಮಾಡಿಕೊಳ್ಬೇಕಾದ್ದೇನು, ನಮ್ಮನ್ನು ಇನ್ಸ್ಪೈರ್ ಮಾಡುವ ಅಥವಾ ನಮ್ಮನ್ನು ಮೋಟಿವೇಟ್ ಮಾಡುವ ಅಥವಾ ನಮಗೆ ಬದುಕಿನ ಸತ್ಯವನ್ನು ತಿಳಿಸುವ ಕಹಿ ಕಹಿ, ಅದು ಕಹಿ ಆದರೂ ಪರವಾಗಿಲ್ಲ, ನಮ್ಮ ಕಣ್ಮುಂದಿರಬೇಕು. ಯಾರೊಬ್ಬರು ಸತ್ತಿದ್ದಾರೆ, ಅವ್ರ ಬಗ್ಗೆ ಮಾತಾಡ್ತೀವಿ, ಅಯ್ಯೋ ಪಾಪ ಅಂತೀವಿ, ಒಂದೆರಡು ಕಣ್ಣೀರು ಸುರಿಸ್ತೀವಿ, ಸುಮ್ಮನೆ ಆಗ್ತೀವಿ. ಆದರೆ ಪ್ರತಿ ಸಾವುಗಳಿಗೆ ನಾವು ಕಣ್ಣೀರು ಸುರಿಸೋದು ಮುಖ್ಯವಲ್ಲ, ಪ್ರತಿ ಸಾವುಗಳಿಂದ ನಾವೇನು ಕಲ್ತ್ವಿ ಅನ್ನೋದು ಬಹಳ ಮುಖ್ಯ. ಅದಕ್ಕೆ ಯಾರ್ದಾದರೂ ಸಾವಿಗೆ ಹೋದರೆ ಮಣ್ಣಿಗೆ ಹೋಗ್ತಿರಲ್ಲ, ಯಾರಾದರೂ ಸತ್ತಿದ್ದಾರೆ ನೆಂಟರಿಷ್ಟರು ಬಂಧು ಬಾಂಧವರು ಅಂತ ಹೋಗ್ತಿರಲ್ಲ, ಆ ಚಟ್ಟದ ಮೇಲೆ ಹೊತ್ಕೊಂಡು ಹೋಗ್ತಿದ್ದಾರಲ್ಲ ಆ ಹೆಣ, ಅದು ಬೇರೆ ಯಾರೂ ಅಲ್ಲ, ನಾನೇ ಅಂದ್ಕೊಳ್ಬೇಕಂತೆ ದೊಡ್ಡವರು ಹೇಳೋ ಮಾತು. ಆ ಚಟ್ಟದ ಮೇಲೆ ಮಲಗಿರೋ ಆ ಶವ ಅಂತ ಏನು ಕರಿತೀವಿ, ಅದು ಬೇರೆ ಯಾರೋ ನನ್ನ ಸ್ನೇಹಿತ ಅಲ್ಲ, ಬಂಧು ಬಳಗ ಅಲ್ಲ, ಇನ್ಯಾರೋ ವಯಸ್ಸಾದವರಲ್ಲ, ಅವನು ನಾನೇ ಆಗಿದ್ದೀನಿ. ಆದರೆ ಇವನೊಂಚೂರು ಬೇಗ ಹೋಗ್ತಾವ, ನಾನೊಂಚೂರು ಲೇಟಾಗಿ ಹೋಗ್ತೀನಿ. ಅಂದರೆ ನನಗೂ ಈ ಸಾವು ಅನ್ನೋದು ಕಟ್ಟಿಟ್ಟ ಬುತ್ತಿ. ಎಂದು ಜನನವಾಯಿತು ಅಂದೇ ಸಾವು ನಮ್ಮನ್ನು ಹಿಂಬಾಲಿಸಿರುತ್ತೆ. ಬದುಕನ್ನು ಅರ್ಥ ಮಾಡಿಕೊಳ್ಳಿಕ್ಕೆ ನೀವು ದೊಡ್ಡ ದೊಡ್ಡ ಪುಸ್ತಕ ಓದಬೇಕಾಗಿಲ್ಲ, ಬದುಕನ್ನು ಅರ್ಥ ಮಾಡಿಕೊಳ್ಳಿಕ್ಕೆ ದೊಡ್ಡ ದೊಡ್ಡ ಶಾಸ್ತ್ರ ಓದಬೇಕಾಗಿಲ್ಲ. ಒಂದು ಸಾವಿನಿಂದ ನಾವು ಕಲಿಬೇಕಾದ ಪಾಠ ಅದು ಶಾಸ್ತ್ರಕ್ಕಿಂತ ಗ್ರಂಥಗಳಿಗಿಂತ ದೊಡ್ಡ ಪಾಠ. ಅದಕ್ಕೆ ನನಗೆ ಸ್ವಲ್ಪ ಹಿಂಗೆ ಯೋಚನೆ ಮಾಡಿದಾಗ ಅನ್ನಿಸ್ತು, ನೋಡಿ ಈ ಬಾರ್ಗಳು, ಮಕ್ಕಳೇ ಮದ್ಯಪಾನ ಕೆಟ್ಟದ್ದು, ಕುಡಿಬಾರ್ದು, ಕುಡಿತ ಒಳ್ಳೆಯದಲ್ಲ, ಅದು ಆರೋಗ್ಯ ಹಾಳು ಮಾಡುತ್ತೆ, ವ್ಯಕ್ತಿತ್ವ ಹಾಳು ಮಾಡುತ್ತೆ, ನಶೆಯಿಂದ ಏನೇನೋ ಮಾಡಿಸುತ್ತೆ, ಅದು ಒಳ್ಳೆಯದಲ್ಲ ಅಂತ ಹೇಳ್ತೀವಿ. ಅದನ್ನು ತಂದು ನಮ್ಮ ಮನೆ ಮುಂದೆ ಇಟ್ಟಿದ್ದೀವಿ ಅಥವಾ ಊರು ನಡುಮಧ್ಯೆನೇ ಬಾರ್ ಅಂತ ಇಟ್ಕೊಂಡಿದ್ದೀವಿ. ಅಂದರೆ ಒಂದು ಇಡೀ ಮನುಷ್ಯ ಪ್ರಪಂಚ ಸತ್ಯವನ್ನು ಪ್ರೀತಿಸುತ್ತೆ, ಆದರೆ ಸತ್ಯದ ಜೊತೆ ಬದುಕೋಕೆ ಇಷ್ಟ ಇಲ್ಲ. ಅಸತ್ಯವನ್ನು ದ್ವೇಷಿಸುತ್ತೆ, ಆದರೆ ಅದರ ಜೊತೆನೇ ಬದುಕ್ತೀವಿ. ಬದುಕು ಇಷ್ಟು ವಿಚಿತ್ರ ಸ್ವಾಮಿ, ಅಥವಾ ಜಗತ್ತಿಷ್ಟು ವಿಚಿತ್ರ. ಆದರೆ ನಿಮ್ಮೊಳಗೆ ನೀವು ಆಳವಾಗಿ ಚಿಂತನೆ ಮಾಡಿದ್ದೇ ಆದಲ್ಲಿ ನಿಮಗೆ ಅರ್ಥವಾಗುತ್ತೆ, ನಾವೆಲ್ಲ ಎಷ್ಟು ಅಸತ್ಯವನ್ನೇ ಗಂಡ ಹೆಂಡತಿ ಮಕ್ಕಳು ಮಾಡ್ಕೊಂಡು ಬದುಕ್ತಾ ಇದ್ದೀವಿ. ಈ ಗಂಡ ಹೆಂಡತಿ ಮಕ್ಕಳು ಇದು ಬೇರೆ, ಆದರೆ ಅಸತ್ಯವೇ ಎಲ್ಲ ಆಗಿದ್ದಾವೆ ನಮಗೆ. ದಿವಸಾ ಹೂ ಬೇಕು ಅಂತ ಹೋಗ್ತೀವಿ, ಆದರೆ ಮುಳ್ಳಿಂದ ಚುಚ್ಚಿಸ್ಕೊಳ್ತಲೇ ಇದ್ದೀವಿ. ಚುಚ್ಚಿಸ್ಕೊಂಡ್ವಲ್ಲ ಅಂತ ಬಿಡ್ತೀವ? ಇಲ್ಲ, ಮತ್ತೆ ಬೆಳಿಗ್ಗೆ ಹೂ ಬೇಕು ಅಂತ ಹೋಗ್ತೀವಿ. ದಿವಸ ಚುಚ್ಚಿಸ್ಕೊಳ್ತಾ ಇದ್ರೂ ಕೂಡ ನಮ್ಮ ಹೂವಿನ ಆಸೆಗಳು ಕಡಿಮೆ ಆಗಿಲ್ಲ. ಇದು ನಿಮಗೆ ವೈರಾಗ್ಯ ಬರಿಸ್ಲಿಕ್ಕೆ ಹೇಳ್ತಾ ಇಲ್ಲ. ಎಲ್ಲ ಬಿಟ್ಬಿಡಿ, ಎಲ್ಲೂ ಹೋಗಬೇಡಿ, ಟ್ರಿಪ್ ಹೋಗಬೇಡಿ, ಅಥವಾ ಎಂಜಾಯ್ ಮಾಡಬೇಡಿ, ಕುಣಿಬೇಡಿ, ಹಾಡಬೇಡಿ, ಒಳ್ಳೆ ಬಟ್ಟೆ ಹಾಕಬೇಡಿ, ಇಷ್ಟೇ ಜೀವನ ಅಂತ ನಾನು ಹೇಳ್ತಾ ಇಲ್ಲ. ಇವತ್ತು ನಿಮ್ಮ ಬದುಕಲ್ಲಿ ಆಗ್ತಾ ಇರೋ ಪ್ರತಿಯೊಂದು ದುಃಖಗಳಿಗೂ ನೀವು ಸ್ವಯಂ ನಿಮ್ಮ ಆಲೋಚನೆಯಿಂದ ಮಾಡಿಕೊಂಡ ಎಡವಟ್ಟುಗಳಲ್ವೇ?
ಯಾರದೋ ಮೇಲೆ ಅವಲಂಬನೆ ಆದ್ವಿ, ಯಾರನ್ನೂ ಅತಿಯಾಗಿ ಅಪೇಕ್ಷೆ ಪಟ್ವಿ, ಯಾರನ್ನೂ ಅತಿಯಾಗಿ ಇಷ್ಟಪಟ್ವಿ, ನಮ್ಮ ಸಂತೋಷ ಅವರಲ್ಲಿದೆ ಎಂದುಕೊಂಡ್ವಿ. ನಾವು ಸ್ವಯಂ ನಮ್ಮನ್ನು ನಾವು ಒಂದು ನೆಮ್ಮದಿಯ ಗಣಿ ಅಂತ ಯಾವತ್ತೂ ಭಾವಿಸ್ಲಿಲ್ಲ. ನಾವು ಬರೀ ಆಮದು ಮಾಡ್ಕೊಳ್ಳೋದ್ರಲ್ಲೇ ಜೀವನ ಕಳೀತಾ ಇದ್ದೀವಿ. ಸಂತೋಷ ಆಮದು ಮಾಡ್ಕೊಳ್ಳೋದು ಅಂದರೆ ಬೇರೆಯವರಿಂದ ತರಿಸ್ಕೊಳ್ಳೋದು. ರಫ್ತು ಮಾಡಿ, ನಿಮ್ಮಲ್ಲಿ ಸಂತೋಷ ಇದೆ, ಅಗಾಧವಾಗಿದೆ, ಅದನ್ನು ರಫ್ತು ಮಾಡುವುದನ್ನು ನಾವು ಕಲಿಬೇಕು. ನೋಡಿ, ನನಗೆ ಆಧ್ಯಾತ್ಮ ಜೀವನ ನನಗೆ ತುಂಬ ದೊಡ್ಡ ಜ್ಞಾನಿ ಮಾಡುತ್ತೋ ಇಲ್ವೋ ನನಗೆ ಗೊತ್ತಿಲ್ಲ, ಆದರೆ ಪ್ರತಿಯೊಂದನ್ನು ಕೂಡ ನೋಡುವ ದೃಷ್ಟಿಕೋನವನ್ನು ನಾನು ಬದಲಿಸ್ಕೊಳ್ತಾ ಇದ್ದೀನಿ. ನಾನು ಹಿಂದೆ ಒಂದು ದಿನ ಹೇಗಿದ್ದೆ ಅಂದರೆ, ನಾನು ಮುಂದೊಂದು ದಿವಸ ಹೇಗೆ ಬೆಳಿಬೇಕಂದ್ರೆ, ನಾನು ಎಲ್ಲಿ ಹೋದರೂ ಜನ ನನ್ನನ್ನು ಸುತ್ತುವರಿಬೇಕು, ನನ್ನನ್ನು ಆರಾಧಿಸಬೇಕು, ನನ್ನ ಹತ್ರ ಸೆಲ್ಫಿಗೆ ಬರಬೇಕು, ಅಥವಾ ನನ್ನನ್ನು ಎಲ್ಲರೂ ಸೆಲೆಬ್ರಿಟಿ ಥರ ನೋಡಬೇಕು ಅನ್ನೋ ಒಂದು ಆಲೋಚನೆ ಇತ್ತು. ನಿಜ ಒಪ್ಕೊಳ್ತೀನಿ, ನನಗಿತ್ತು. ಯಾಕಂದರೆ ನಾನು ಒಂದೋ ಒಳ್ಳೆ ಹಾಡುಗಾರ ಆಗ್ತೀನಿ, ಇಲ್ಲ ಒಳ್ಳೆ TV anchor ಆಗ್ತೀನಿ, ಅಥವಾ ಇನ್ನೇನೋ ನಾನು ಹಾಗೇ ಆಗ್ತೀನಿ. ಸುಮ್ಮನೆ ಹೋಗ್ಲಿಕ್ಕಂತೂ ನಾನು ಬಂದಿಲ್ಲ, ಏನೋ ಆಗೋದಂತೂ ಹೌದು. ಆದರೆ ಹಾಗಾದಾಗ ಎಲ್ಲ ನನ್ನನ್ನು ಸುತ್ತುವರೆದಿರಬೇಕು, ತುಂಬ ಫಾಲೋವರ್ಸ್ ಇರಬೇಕು. ಈ ಹೀಗೆ ಕನಸು ಕಂಡವನಲ್ಲಿ ನಾನೂ ಒಬ್ಬ. ಅದೊಂಥರ ಎಳೆ ನಿಂಬೆಕಾಯಿ ಅಂತಾರಲ್ಲ ಹಂಗೆ ಆ ವಯಸ್ಸು. ಈಗ ಒಂದಷ್ಟು ಈ ಜನರ ಕತೆಗಳನ್ನು ಕೇಳ್ತಾ, ಅವರಿಗೆ ನಾನೇನೋ ಹೇಳ್ತಾ, ಒಂದಷ್ಟು ಓದುತ್ತಾ, ಒಂದಷ್ಟು ಧ್ಯಾನ ಮಾಡ್ತಾ, ಈಗ ನನ್ನ ಒಳಗಡೆ ನಾನು ಇಳಿದಾಗ ಅಥವಾ ಸತ್ಯದ ಸಮುದ್ರದೊಳಗಡೆ ಇಳಿದಾಗ ನನಗೆ ಅರ್ಥವಾಯಿತು, ಅಯ್ಯ ನೀನು ಬಯಸುವುದಾದರೆ, ನಿಜವಾಗಲೂ ನೀನು ಬಯಸುವುದಾದರೆ ಸತ್ಯವನ್ನು ಮಾತ್ರ ಬಯಸು. ಈ ಹೊರಗಿನ ಜೈಕಾರಗಳು, ಹೊರಗಿನ ಏನೇ ಬೆಂಬಲಗಳಿದ್ದರೂ ಕೂಡ ಅವು ಈ ದೇಹ ಅಥವಾ ಲಾಭ ನಷ್ಟ ಇದಕ್ಕೆ ಮಾತ್ರ ಸೀಮಿತ. ಇದರಿಂದ ಆಚೆ ಒಂದು ನೆಮ್ಮದಿಯ ತುತ್ತ ತುದಿ ಇದೆಯಲ್ಲ, ಅಲ್ಲಿ ಯಾರ ಸಹಾಯವೂ ಬೇಕಿಲ್ಲ. ಸ್ವಯಂ ನೀನು ಒಬ್ಬನೇ ಅದನ್ನು ತಲುಪಬಲ್ಲೆ, ಹಾಗೂ ನೀನು ಒಬ್ಬನೇ ಅದನ್ನು ತಲುಪಬೇಕು, ಬೇರೆ ದಾರಿ ಇಲ್ಲ. ನಿಮ್ಮ ಸಂಬಂಧಿಕರಲ್ಲಿ ಯಾರೋ ಒಬ್ಬ ದೊಡ್ಡ ರಾಜಕಾರಣಿ ಇರ್ಬೋದು, ನಿಮಗೆ ಗೊತ್ತಿರೋರಲ್ಲೇ ಯಾರೋ ಒಬ್ಬರು ದೊಡ್ಡ ಪೊಲೀಸ್ ಆಫೀಸರ್ ಇರ್ಬೋದು, ಅಥವಾ ಇನ್ಯಾರೋ ಇನ್ಫ್ಲೂಯೆನ್ಸ್ಡ್ ಪರ್ಸನ್ ಇರ್ಬೋದು. ಅವ್ರ ಮೂಲಕ ನೀವು ಲೌಕಿಕವಾಗಿ ಒಂದಷ್ಟು ರಿಜಿಸ್ಟರ್ ಮಾಡಿಸ್ಕೊಳ್ಬೋದು, ಒಂದಷ್ಟು ಕೆಲಸ ಮಾಡಿಸ್ಕೊಳ್ಬೋದು, ತಾಲೂಕು ಆಫೀಸಲ್ಲಿ, ಜಿಲ್ಲಾ ಪಂಚಾಯಿತಿಯಲ್ಲಿ ಏನೇನೋ ಕೆಲಸಗಳು ಮಾಡಿಸ್ಕೊಳ್ಬೋದು. ಆದರೆ ನಿಮ್ಮ ನೆಮ್ಮದಿಯನ್ನು ಸ್ವಯಂ ಅವರು ತಂದು ಕೊಡಬಲ್ಲರೇ? ಇಲ್ಲ. ಹಾಗೂ ನಿಮ್ಮ ಕಣ್ಣೀರು ಎಲ್ಲಿಂದ ಆರಂಭವಾಗಿದೆಯೋ ಆ ಬಿಂದುವನ್ನು ಅವರು ಹುಡುಕಿ ನಿಮಗೆ ತಿಳಿಸಬಲ್ಲರೇ? ಇಲ್ಲ.
ನೀವು ಸ್ವಯಂ ನೀವು ಅದನ್ನು ಕಂಡುಕೊಳ್ಳುವಲ್ಲಿ ನಿಮ್ಮೊಳಗಡೆ ನೀವು ಇಳಿಬೇಕು. ನಿಮ್ಮ ಚಿಂತನೆಗಳ ಮೂಲಕ, ನಿಮ್ಮ ಆಲೋಚನೆಗಳ ಮೂಲಕ, ಹಾಗೂ ಈ ಬದುಕನ್ನು ತೃಪ್ತವಾಗಿ ನೋಡಬೇಕು. ತೃಪ್ತಿ, ಸ್ಯಾಟಿಸ್ಫ್ಯಾಕ್ಷನ್ ಎಂದೂ ಮುಗಿಯದ ಕತೆ ಆಗಬಾರ್ದು. ಅಥವಾ ಅದು ಅಕ್ಷಯ ಪಾತ್ರೆ ಆಗಬೇಕು, ಆದರೆ ಎಷ್ಟು ಕೊಟ್ಟರೂ ಅಲ್ಲಿ ಮುಗಿಬಾರ್ದು, ಆ ಥರ ಆಗಬೇಕೇ ಹೊರತು ಎಷ್ಟು ತಗೊಂಡ್ರೂ ತೃಪ್ತಿ ಆಗದಿರುವಷ್ಟು ಅತೃಪ್ತಿ ಆಗಬಾರ್ದು. ನಿಮ್ಮ ಹತ್ರ ಇರುವುದೆಲ್ಲವನ್ನು ಬಗೆದು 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 ಕೊಟ್ಟರು ಖಾಲಿ ಆಗಬಾರ್ದು. ಆದರೆ ನೀವು ಇನ್ಯಾರಿಂದಲೋ ಎಷ್ಟು ಪಡ್ಕೊಂಡ್ರೂ ಅದು ಸಾಕು ಅಂತ ಅನಿಸಲ್ಲ. ಇದು ನಾವು ಅರ್ಥ ಮಾಡ್ಕೊಳ್ಬೇಕು. ಹಾಗಾಗಿ ದಯವಿಟ್ಟು ಹೀಗೆ ಆಧ್ಯಾತ್ಮದ ಅಥವಾ ಈ ಚಿಂತನೆ ಇದೆಯಲ್ಲ, ನಿಮ್ಮನ್ನು ಸಿರಿವಂತಗೊಳಿಸದೇ ಇದ್ದರೂ ನಿಮ್ಮ ಅಂತರಂಗಕ್ಕೆ ಒಂದು ಬೆಳಕನ್ನು ಕೊಡುತ್ತೆ. ಆಗ ನೀವು ಎಷ್ಟು ಆನಂದಮಯ ವ್ಯಕ್ತಿ ಆಗ್ತೀರಾ ಅಂದರೆ, ನೀವು ನಿಮ್ಮ ಆನಂದವನ್ನು ಎಲ್ಲಿಂದಲೂ ಕೂಡ ಸಾಲ ಪಡ್ಕೊಂಡಿಲ್ಲ, ಎಲ್ಲಿಂದಲೂ ಕೂಡ ಅಪರಿಗ್ರಹ ಅಂದರೆ ಬೇಡಿ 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 ಪಡ್ಕೊಂಡಿಲ್ಲ. ಸ್ವಯಂ ನಿಮ್ಮ ಎಲ್ಲವೂ ನಿಮ್ಮಿಂದಲೇ ಉದ್ಭವವಾಗಿದೆ, ನಿಮ್ಮ ಎಲ್ಲ ಆನಂದವೂ ಸ್ವಯಂ ನಿಮ್ಮಿಂದಲೇ ಉತ್ಪತ್ತಿಯಾಗಿದೆ ಅಥವಾ ಅದು ನಿಮ್ಮ ಕಾರಣದಿಂದಲೇ ಜನಿಸಿದೆ ಅಂದಾಗ ಆನಂದವೂ ಕೂಡ ಹಂಗಿನಲ್ಲಿರಬಾರ್ದು, ಅದು ಸ್ವಯಂ ನಿಮ್ಮದೇ ಆಗಿರಬೇಕು. ನಾನು ಖುಷಿ ಕೊಟ್ಟೆ ಕಣ್ರಿ, ಅವನು ಸುಮ್ಮನೆ ಕೂತಿದ್ದ, ನಾನು ನಗಿಸ್ದೆ ಅಂತ ಯಾರೂ ಹೇಳಬಾರ್ದು. ನಿಮ್ಮ ಆನಂದ ಸ್ವಯಂ ನಿಮ್ಮಿಂದಲೇ ಜನಿಸಬೇಕೇ ಹೊರತು ಇನ್ನೊಬ್ಬರಿಂದ ಆಮದು ಮಾಡಿಕೊಳ್ಳುವಷ್ಟು ಬಡವರಾಗಬೇಡಿ, ಅಲ್ವೇ? ಹಾಗಾಗಿ ಸ್ವಲ್ಪ ಇದ್ರ ಬಗ್ಗೆ ಯೋಚನೆ ಮಾಡಿ. ಸ್ಮಶಾನಕ್ಕೆ ಯಾವತ್ತಾದರೂ ಹೋಗ್ಲಿಕ್ಕೆ ಸಾಧ್ಯ ಆದರೂ ಹೋಗಿ ಬನ್ನಿ. ಒಂದು ಸಾವಿನ ಮನೆಗೆ ಹೋಗ್ತೀರಾ, ಅಲ್ಲಿ ಹೆಣ ಮಲಗಿಸಿದ್ದಾರೆ, ಅಲ್ಲಿ ಸುತ್ತ ಜನ ಅಳ್ತಾ ಇದ್ದಾರೆ, ಅವರ ಸಂಬಂಧಿಕರು, ಹೆಂಡತಿ, ಮಕ್ಕಳು, ಗಂಡ ಅಥವಾ ಯಾರೋ ಅಳುತ್ತಿದ್ದಾರೆ. ಅವರು ಸ್ವಯಂ ನಿಮಗೆ ಸಂಬಂಧಿಕರೇ ಇರ್ಬೋದು, ಅಥವಾ ಅವರು ನಿಮಗೆ ಇನ್ನೇನೋ ಆಪ್ತರಿರ್ಬೋದು. ನಿಮಗೂ ಒಂದು ಹನಿ ಕಣ್ಣೀರು ಜಾರಬಹುದು. ತಕ್ಷಣ ಎಚ್ಚೆತ್ತುಕೊಳ್ಳಿ. ನಿಮ್ಮ ಕಣ್ಣೀರು ಅವರನ್ನು ವಾಪಸ್ ತರಬಲ್ಲದೆ ಇಲ್ಲ. ಹಾಗಾದರೆ ನೀವು ಅಲ್ಲೇನು ಮಾಡ್ಬೋದು? ಆ ಆತ್ಮಕ್ಕೆ ಶಾಂತಿ ಕೋರ್ಬೋದು ಒಂದು. ಎರಡು, ಆ ಹೆಣ ಯಾವ ಮಂಚದ ಮೇಲೆ ಮಲಗಿದೆಯೋ ಅದು ಸ್ವಯಂ ಇನ್ಯಾರೋ ಅಲ್ಲ, ಅದು ಸ್ವಯಂ ನೀವೇ ಆಗಿದ್ದೀರಿ. ಆ ಮಟ್ಟಿಗೆ ನಿಮ್ಮನ್ನು ಅಲ್ಲಿ ಕಲ್ಪಿಸಿಕೊಳ್ಳಬೇಕು. ಆಗ ನಾವೇ ಅಂಟಿಸಿಕೊಂಡಿರುವ ಕೀರ್ತಿ, ಯಶಸ್ಸು, ನಾನು ದೊಡ್ಡವನು ಅಥವಾ ನಾನು ಚಿಕ್ಕವನು, ನನಗಿಂತ ಮೇಲೆ ಯಾರೂ ಇಲ್ಲ, ಹೀಗೆ ಏನೇನೋ ಅಂದುಕೊಂಡಿದ್ದೀವಲ್ಲ, ಆ ಹೆಣದ ಮುಂದೆ ಹೋಗಿ ಒಂಚೂರು ಸರಿಯಾಗಿ ಚಿಂತನೆ ಮಾಡಿಬಿಟ್ರೆ, ಅಯ್ಯೋ ದೇವ ಈಗ ಇದು ಅಂತ.
ಆಯ್ತಲ್ಲ? ಆ?